Hi friends, Fintalk Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೆಕ್ಯೂರಿಟಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವುದು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತದೆ. ಈ ವಿಷಯವು ಕೇವಲ ಎಜುಕೇಷನಲ್ ಉದ್ದೇಶಕ್ಕಾಗಿ ಮಾತ್ರ. ಯಾವುದೇ ತರಹದ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತೆಗೆದುಕೊಳ್ಳುವ ಮೊದಲು ಕ್ವಾಲಿಫೈಡ್ ಪ್ರೊಫೆಷನಲ್ ಅನ್ನು ಭೇಟಿ ಮಾಡಿ. ಎಲ್ಲ ಡಾಕ್ಯುಮೆಂಟ್ಗಳನ್ನು ಎಚ್ಚರವಾಗಿ ಓದಿ. ಇಂದಿನ ಈ ವಿಡಿಯೋದಲ್ಲಿ ಭಾರತದಲ್ಲಿ highest fixed deposit interest return ನೀಡುವ ಅಗ್ರ ಮೂರು ಬ್ಯಾಂಕುಗಳು ಯಾವುದೆಲ್ಲ ಎಂದು ನೋಡೋಣ. ಈ ಮಾಹಿತಿಗಳನ್ನು ಬ್ಯಾಂಕ್ಗಳ ಒಫಿಷಿಯಲ್ ವೆಬ್ಸೈಟ್ನಿಂದ ಸಂಗ್ರಹಿಸಲಾಗಿದೆ. ಇದರ ಜೊತೆಗೆ ಈ FDಗಳಲ್ಲಿ ಯಾವ ತರಹ ಇನ್ವೆಸ್ಟ್ಮೆಂಟ್ ಮಾಡಬಹುದೆಂದು ಕೂಡ ಇಂದು ನಾವು ನೋಡೋಣ. ಟಾಪ್ ಬ್ಯಾಂಕ್ಗಳ ಬಗ್ಗೆ ತಿಳಿಯುವ ಮೊದಲು ಭಾರತದ RBIಯು ಸದ್ಯದಲ್ಲಿ 5.50ನಷ್ಟು ರೆಪೋ ರೇಟ್ನನ್ನು ಮೇಂಟೈನ್ ಮಾಡಿದೆ. ಭಾರತದ ಪ್ರಮುಖ ಬ್ಯಾಂಕುಗಳಾದ SBI, ICICI, HDFC ಬ್ಯಾಂಕುಗಳು ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ 6.60ನಷ್ಟು ಇಂಟ್ರೆಸ್ಟನ್ನು ನೀಡುತ್ತದೆ. ಆದರೆ ಸ್ಮಾಲ್ ಫಿನಾನ್ಸ್ ಬ್ಯಾಂಕುಗಳು ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ಈ ಬ್ಯಾಂಕ್ಗಳಿಂದ ಹೆಚ್ಚಿನ ಇಂಟ್ರೆಸ್ಟ್ ರೇಟ್ ನೀಡುತ್ತದೆ. ಯಾಕೆಂದರೆ ಈ ಬ್ಯಾಂಕುಗಳು ತಮ್ಮ ಡೆಪಾಸಿಟ್ನ ಹೆಚ್ಚಿಸಲು ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ಆಕರ್ಷಕ ಇಂಟ್ರೆಸ್ಟ್ ರೇಟನ್ನು ನೀಡುತ್ತದೆ. ಸ್ಮಾಲ್ ಫಿನಾನ್ಸ್ ಬ್ಯಾಂಕುಗಳ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಯಾವುದೆಲ್ಲ ಬೆನಿಫಿಟ್ ಸಿಗಬಹುದು ಎಂದು ನೋಡೋಣ. 1 ಲಕ್ಷ ಇನ್ವೆಸ್ಟ್ಮೆಂಟ್ನ ಮೇಲೆ 1,000ದಷ್ಟು ಹೆಚ್ಚಿನ ಇಂಟ್ರೆಸ್ಟ್ ಎರ್ನ್ ಮಾಡಬಹುದು. ಪ್ರಮುಖ ಬ್ಯಾಂಕುಗಳ FD rate ಇಂಟ್ರೆಸ್ಟ್ಗಳಿಂದ 1% extra interest small finance ಬ್ಯಾಂಕುಗಳಲ್ಲಿ ಸಿಗುತ್ತದೆ. ಎಲ್ಲ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ DICGCಯು 5 ಲಕ್ಷ ರೂಗಳವರೆಗಿನ ಇನ್ಶೂರೆನ್ಸನ್ನು ನೀಡುತ್ತದೆ. DICGC ಅಂದರೆ RBI ನಿಯಂತ್ರಿಸಲ್ಪಟ್ಟ ಒಂದು ಅಂಗಸಂಸ್ಥೆ. ಇವುಗಳು ಫಿಕ್ಸೆಡ್ ಡೆಪಾಸಿಟ್ನ ಇನ್ಶೂರೆನ್ಸ್ನ ಮೇಲೆ 5 ಲಕ್ಷ ರೂಗಳವರೆಗಿನ ಇನ್ಶೂರೆನ್ಸನ್ನು ಒದಗಿಸುತ್ತದೆ. DICGC insurance ಯಾವ ಥರ ಕವರ್ ಆಗುತ್ತೆ ಅಂತ ವಿತ್ ಎಕ್ಸಾಂಪಲ್ ನೋಡೋಣ. ಪ್ರತಿಯೊಬ್ಬರಿಗೂ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ 5 ಲಕ್ಷ ರೂಗಳವರೆಗಿನ ಇನ್ಶೂರೆನ್ಸ್ ಸಿಗುತ್ತದೆ. DICGCಯ ಇನ್ಶೂರೆನ್ಸ್ 5 ಲಕ್ಷ ರೂಗಳವರೆಗೆ ಪ್ರತಿ ಬ್ಯಾಂಕ್ಗೆ ಸಿಗುತ್ತದೆ. ಅಂದರೆ ರಾಮ್ ಎನ್ನುವವನು 5 ಲಕ್ಷ ರೂಗಳ ಫಿಕ್ಸೆಡ್ ಡೆಪಾಸಿಟನ್ನು SBIಯಲ್ಲಿ ಕೂಡ ಇನ್ವೆಸ್ಟ್ ಮಾಡ್ಬೋದು, HDFCಯಲ್ಲಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಈ ಎರಡು ಇನ್ವೆಸ್ಟ್ಮೆಂಟ್ಗಳ ಮೇಲೆ ಪ್ರತ್ಯೇಕವಾಗಿ ಇನ್ಶೂರೆನ್ಸ್ ಲಭಿಸುತ್ತದೆ. ಇವಾಗ ಒಬ್ಬ 4.8 lakh deposit ಮಾಡಿದರೆ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ, ಅದರಲ್ಲಿ ಅವನು 20,000 ಪ್ರಾಫಿಟ್ ಮಾಡಿದರೆ 4.8 lakh plus 20,000 is equal to 5 lakh ಆಗುತ್ತೆ. ಸೊ ಈ ಟೋಟಲ್ 5 ಲ್ಯಾಕ್ನ ಮೇಲೆ ಇನ್ಶೂರೆನ್ಸು DICGC ಒದಗಿಸುತ್ತದೆ. ಸಪ್ರೇಟ್ ಬ್ರ್ಯಾಂಚಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಬುಕ್ ಮಾಡಿದರೆ ಬಟ್ ಟೋಟಲ್ ಆಗಿ ಅವ್ರು 5 ಲಕ್ಷವರೆಗೇ ಸಿಗೋದು. ಫಾರ್ ಎಕ್ಸಾಂಪಲ್ಲು, ಬ್ಯಾಂಕ್ ಎ ಅಲ್ಲಿ 2 ಲಕ್ಷ ಇನ್ವೆಸ್ಟ್ ಮಾಡ್ದ, ಬ್ಯಾಂಕ್ ಬಿ ಅಲ್ಲಿ 3 ಲಕ್ಷ ಇನ್ವೆಸ್ಟ್ ಮಾಡ್ದ. ಸೇಮ್ ಬ್ಯಾಂಕ್ದು ಬ್ರ್ಯಾಂಚ್ ಮಾತ್ರ ಡಿಫ್ರೆಂಟು. ಬಟ್ ಅದು ಟೋಟಲ್ ಕವರೇಜು 5 ಲಕ್ಷವರೆಗೂ ಮಾತ್ರ ಕವರ್ ಆಗುತ್ತೆ.
ಟಾಪ್ 3 ಫಿಕ್ಸೆಡ್ ಡೆಪಾಸಿಟ್ಗಳು ಯಾವುದೆಲ್ಲ ಇದೆ ಎಂದು ನೋಡೋಣ. ಇವಾಗ ಮೂರನೇದಾಗಿ ಟಾಪ್ 3ಯಲ್ಲಿ ಬರುವ ಬ್ಯಾಂಕ್ ಯಾವುದಂದರೆ ಜನ ಸ್ಮಾಲ್ ಫಿನಾನ್ಸ್ ಬ್ಯಾಂಕ್. ಇವರು ಒಂದು ವರ್ಷದ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ 7.25%ನಷ್ಟು ಇಂಟ್ರೆಸ್ಟ್ ಕೊಡ್ತಾರೆ. 3 ವರ್ಷಕ್ಕೆ 7.50, 5 ವರ್ಷಕ್ಕೆ 8%. ಸೊ ಸೀನಿಯರ್ ಸಿಟಿಸನ್ ಅವರಿಗೆ 0.50ನಷ್ಟು ಎಕ್ಸ್ಟ್ರಾ ಇಂಟ್ರೆಸ್ಟ್ ಕೂಡ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ಸಿಗಬಹುದು. ಸೊ ಎರಡನೇದಾಗಿ ಸೂರ್ಯೋದಯ್ ಸ್ಮಾಲ್ ಫಿನಾನ್ಸ್ ಬ್ಯಾಂಕ್. ಇವರು 1 ಇಯರ್ಗೆ 7.50, 3 ಇಯರ್ಗೆ 7.75, 5 ಇಯರ್ಗೆ 8.20. ಇವರು ಕೂಡ ಸೀನಿಯರ್ ಸಿಟಿಸನ್ನ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ 0.50ನಷ್ಟು ಎಕ್ಸ್ಟ್ರಾ ಇಂಟ್ರೆಸ್ಟನ್ನು ಫಿಕ್ಸೆಡ್ ಡೆಪಾಸಿಟ್ ಮೇಲೆ ಕೊಡ್ತಾರೆ. ಇವಾಗ ಅಗ್ರಸ್ಥಾನ ಟಾಪ್ ಪೊಸಿಷನಲ್ಲಿ ಇರೋದು ಯಾರು ಅಂತ ಹೇಳಿದರೆ ಸ್ಲೈ ಸ್ಮಾಲ್ ಫಿನಾನ್ಸ್ ಬ್ಯಾಂಕು. ಇವರು ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ 1 ಇಯರ್ಗೆ 6.75, 3 ಇಯರ್ಗೆ 8.25, 5 ಇಯರ್ಗೆ 7.75. ಇವರು ಕೂಡ ಸೀನಿಯರ್ ಸಿಟಿಸನ್ ಅವರಿಗೆ 0.5%ನಷ್ಟು ಎಕ್ಸ್ಟ್ರಾ ಇಂಟ್ರೆಸ್ಟ್ ನೀಡುತ್ತಾರೆ. ಮತ್ತು ಹೈಯೆಸ್ಟ್ ರಿಟರ್ನ್ಗಾಗಿ 1.5 ಇಯರ್ಸ್ನ ಫಿಕ್ಸೆಡ್ ಡೆಪಾಸಿಟ್ ಪ್ಲ್ಯಾನ್ ಇದೆ. ಇದು ಫಿಕ್ಸೆಡ್ ಡೆಪಾಸಿಟ್ ಮೇಲೆ 8.50ನಷ್ಟು ಇಂಟ್ರೆಸ್ಟನ್ನು ನೀಡುತ್ತಾರೆ. ತುಂಬ ಜನರಿಗೆ FD ಮೇಲೆ ಟ್ಯಾಕ್ಸ್ ಯಾವ ಯಾವ ರೀತಿ ಅಪ್ಲಿಕೇಬಲ್ ಆಗುತ್ತದೆ ಎಂದು ಐಡಿಯಾ ಇರೋದಿಲ್ಲ. ಸೊ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ನೀವು ಏನೆಲ್ಲ ಇಂಟ್ರೆಸ್ಟ್ ಅರ್ನ್ ಮಾಡ್ತೀರಾ, ಅದು ಆ್ಯಕ್ಚುಲಿ ಫುಲ್ ಟ್ಯಾಕ್ಸೇಬಲ್ ಆಗಿರುತ್ತೆ. ನಿಮ್ಮ ಇಯರ್ಲಿ ಫಿಕ್ಸೆಡ್ ಡೆಪಾಸಿಟ್ನ ಇಂಟ್ರೆಸ್ಟು 40,000ಕ್ಕಿಂತ ಮೇಲೆ ಕ್ರಾಸ್ ಆದರೆ 10% ಟ್ಯಾಕ್ಸ್ನ ಬ್ಯಾಂಕ್ ಅವರು ಡಿಡಕ್ಟ್ ಮಾಡಿ ನಿಮಗೆ ರಿಮೈನಿಂಗ್ ಅಮೌಂಟ್ನ ನಿಮ್ಮ ಅಕೌಂಟಲ್ಲಿ ಕ್ರೆಡಿಟ್ ಮಾಡ್ತಾರೆ. ನಿಮ್ಮ ವಾರ್ಷಿಕ ವರಮಾನ 3 ಲಕ್ಷ ರೂಗಳವರೆಗಿಂತ ಕಮ್ಮಿ ಇದ್ದರೆ ನೀವು 15G ಮತ್ತು 15Hನ ಬ್ಯಾಂಕ್ಗೆ ಸಬ್ಮಿಟ್ ಮಾಡಿದರೆ, ನಮಗೆ ಇನ್ಕಮ್ 3 ಲಕ್ಷದಿಂದ ಕಮ್ಮಿ ಇದೆ ಅಂತ ತೋರಿಸೋ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಫಿಲ್ ಮಾಡಿ ಕೊಟ್ಟರೆ, ನಿಮಗೆ ನಿಮ್ಮ ಫಿಕ್ಸೆಡ್ ಡೆಪಾಸಿಟ್ನ ಮೇಲೆ ಅವರು ಯಾವುದೇ TDSನ್ನು ಕಟ್ ಮಾಡಲ್ಲ. ನಿಮಗೆ ಟ್ಯಾಕ್ಸ್ ಡಿಡಕ್ಟ್ ಆಗಲೇಬಾರ್ದಂತಿದ್ದರೆ 5 ಇಯರ್ ಲಾಕಿನ್ ಇರುವ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇನ್ವೆಸ್ಟ್ ಮಾಡಿ. ಈ 5 ಇಯರ್ ಪ್ಲ್ಯಾನಲ್ಲಿ ಕೂಡ ನಿಮ್ಮ ಫಿಕ್ಸೆಡ್ ಡೆಪಾಸಿಟ್ನ ಇಂಟ್ರೆಸ್ಟ್ ರೇಟ್ 50,000 ಅಥವಾ 50,000ಕ್ಕಿಂತ ಕೆಳಗಡೆ ಇದ್ದರೆ ಮಾತ್ರ ಇದ್ರ ಮೇಲೆ TDS deduct ಆಗಲ್ಲ. ಇದು ನಾನ್ ಸೀನಿಯರ್ ಸಿಟಿಸನ್ಗೆ. ಮತ್ತು ಸೀನಿಯರ್ ಸಿಟಿಸನ್ಗೆ FD interest 1 lakh ಅಥವಾ 1 ಲಕ್ಷಕ್ಕಿಂತ ಕಮ್ಮಿ ಇದ್ದರೆ ಕೂಡ TDS senior ಸಿಟಿಸನ್ಗೆ ಡಿಡಕ್ಟ್ ಆಗಲ್ಲ. ಈಗ ನಾವು ಭಾರತದಲ್ಲಿ ಯಾವೆಲ್ಲ ತರಹ ಫಿಕ್ಸೆಡ್ ಡೆಪಾಸಿಟ್ನನ್ನು ಇನ್ವೆಸ್ಟ್ ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಆನ್ಲೈನ್ ಬ್ಯಾಂಕಿಂಗ್ ಅಥವಾ ನೆಟ್ ಬ್ಯಾಂಕಿಂಗ್.
ಎರಡನೇದಾಗಿ ಡೈರೆಕ್ಟ್ ಬ್ರ್ಯಾಂಚ್ ವಿಸಿಟು. ಅಲ್ಲಿ ಡೈರೆಕ್ಟಾಗಿ ಹೋಗ್ಬಿಟ್ಟು ನೀವು ನಮಗೆ ಬೇಕಂದರೆ ಫಿಕ್ಸ್ಡ್ ಡೆಪಾಸಿಟ್ ಓಪನ್ ಮಾಡ್ಬೋದು. ಮೂರನೇದಾಗಿ ಥರ್ಡ್ ಪಾರ್ಟಿ ಪ್ಲ್ಯಾಟ್ಫಾರ್ಮ್ಸು. ಇವಾಗ ಥರ್ಡ್ ಪಾರ್ಟಿ ಪ್ಲ್ಯಾಟ್ಫಾರ್ಮ್ಸ್ನ ಲಾಗಿನ್ ಮಾಡಿಕೊಂಡು ನೀವು ಅಕೌಂಟ್ ಓಪನ್ ಮಾಡ್ದೇ ಆ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಿಮಗೆ ಫಿಕ್ಸೆಡ್ ಡೆಪಾಸಿಟ್ನ ಬುಕ್ ಮಾಡ್ಬೋದು. ಈ ಥರ್ಡ್ ಪಾರ್ಟಿ ಆ್ಯಪಲ್ಲಿ ಯಾವುದೆಲ್ಲ ಪ್ರಖ್ಯಾತ, ಅಂದರೆ ಪ್ರಮುಖವಾದ ಯಾವುದೆಲ್ಲ ಥರ್ಡ್ ಪಾರ್ಟಿ ಆ್ಯಪ್ಸ್ ಇದೆ ಅಂತ ನೋಡೋಣ. ಮೊದಲನೇದಾಗಿ ಕುಬೇರ, ಎರಡನೇದಾಗಿ ಸ್ಟೇಬಲ್ ಮನಿ ಅಂತ, ಮೂರನೇದಾಗಿ ಏರ್ಟೆಲ್ thanks app, ನಾಲ್ಕನೇದಾಗಿ ಏಂಜಲ್ ಒನ್, ಐದನೇದಾಗಿ ಗ್ರೋ. ಈ ಥರ ಥರ್ಡ್ ಪಾರ್ಟಿ ಅಕೌಂಟ್ ಓಪನ್ ಮಾಡಿಕೊಂಡು ಫಿಕ್ಸೆಡ್ ಡೆಪಾಸಿಟ್ ಮಾಡಿದರೂ ಕೂಡ ಅದ್ರ ಮೇಲೆ ಕೂಡ DICGC insurance applicable ಆಗುತ್ತೆ. ಅಂದರೆ ಅದ್ರ ಮೇಲೇನು DICGC ಇನ್ಶೂರೆನ್ಸನ್ನು 5 ಲಕ್ಷವರೆಗೆ ಒದಗಿಸುತ್ತದೆ. ಮೇಲೆ ಹೇಳಿರುವ ಎಲ್ಲ ಮಾಹಿತಿಗಳು ಕೇವಲ ಮಾಹಿತಿಗಾಗಿ, ಇದು ಯಾವುದೇ ತರಹದ ಪ್ರಮೋಷನ್ ವಿಡಿಯೋ ಅಲ್ಲ. ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ Fintalk Kannada YouTube channel subscribe ಮಾಡಿ. Thank you.